ಪ್ರಸನ್ನ ಚಂದ್ರಮೌಳೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ. ದೊಡ್ಡಬಳ್ಳಾಪುರದ ನಗರದಲ್ಲಿ ತೇರಿನ ಬೀದಿಯಲ್ಲಿರುವ ಶ್ರೀ ಪ್ರಸನ್ನ ಚಂದ್ರಮೌಳೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ದೇವಾಲಯ ಮತ್ತು ಮುಜರಾಯಿ ಇಲಾಖೆಯಿಂದ ನಡೆದ ಬ್ರಹ್ಮರಥೋತ್ಸವದಲ್ಲಿ ದೊಡ್ಡಬಳ್ಳಾಪುರದ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮತ್ತು ನಗರದಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಇನ್ನು ರಥಕ್ಕೆ ಬಾಳೆಹಣ್ಣು ದವಣ ಎಸೆಯುವುದರ ಮೂಲಕ ಭಕ್ತಿಭಾವ ನೆರವೇರಿಸಿದರು. ತೇರನ್ನ ಹಿಡಿದು ಸಂಭ್ರಮಿಸಿ ಅಲ್ಲಿನ ವಿವಿಧ ಭಕ್ತ ಮಂಡಳಿಗಳಿಂದ ಜಾತ್ರೆಗೆ ಆಗಮಿಸಿದ ಭಕ್ತಾದಿಗಳಿಗೆ ಅಲ್ಲಲ್ಲಿ ತೀರ್ಥಪ್ರಸಾದವನ್ನ ಹಂಚಲಾಯಿತು. ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವದ ಅಂಗವಾಗಿ ಮಂಗಳವಾರ ಹಗಲು ಪರಸೆ, ಕಡಲೆಕಾಯಿ ಪರಶೆ ಕೂಡ ಏರ್ಪಡಿಸಲಾಗಿತ್ತು. ಈ ಪರಶೆಯಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ತಮ್ಮ ಭಕ್ತಿ ಪರವಶೆಯನ್ನ ಮೆರೆದರು.
ಆತ್ಮೀಯ ನಾಗರಿಕ ಬಂಧುಗಳೇ, ಸಾರ್ವಜನಿಕರೇ, ಇದು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಪ್ರಚಾರ ವಾಹಿನಿಯ ವತಿಯಿಂದ ಪ್ರಕಟಣೆ. ಮಹಿಳೆಯರೇ, ಒಡವೆ ಆಭರಣಗಳನ್ನ ಪ್ರದರ್ಶಿಸಬೇಡಿ, ಮರೆಮಾಚಿಕೊಳ್ಳಿ. ಸಾರ್ವಜನಿಕರೇ, ತಗೊಂಡ್ಬಂದಿರುವಂತಹ ವಾಹನಗಳನ್ನ ಸೂಕ್ತವಾದ ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸಿ, ಅವುಗಳಿಗೆ ಸರಿಯಾದ ರೀತಿಯಲ್ಲಿ ಲಾಕರ್ಗಳನ್ನು ಹಾಕಿ ನಿಲ್ಲಿಸಿ. ಇದು ಪೊಲೀಸ್ ಇಲಾಖೆ ವತಿಯಿಂದ ಪ್ರಕಟಣೆ. ರಥ ಎಳೆಯುವ ಸಂದರ್ಭದಲ್ಲಿ ಮಕ್ಕಳ ಬಗ್ಗೆ ಜೋಪಾನ, ವೃದ್ಧರ ಬಗ್ಗೆ ಜೋಪಾನ. ಇದು ಪೊಲೀಸ್ ಇಲಾಖೆ ವತಿಯಿಂದ ಪ್ರಕಟಣೆ.